ಹಾಯ್ ಸ್ನೇಹಿತರೆ, ನಮಸ್ಕಾರ. I P L ನ ಎರಡ್ ಸಾವಿರದ ಇಪ್ಪತ್ತೈದರ ರಿಟೆನ್ಷನ್ ಹೇಗಿರುತ್ತೆ, ಯಾವ ಯಾವ ಟೀಮ್ ಯಾರ್ಯಾರನ್ನ ಉಳಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಎರಡು ವಿಡಿಯೋನ ಮಾಡಿದ್ವಿ. ಒಂದು ನಮ್ಮ ಆರ್ ಸಿ ಬಿ ಬಗ್ಗೆ, ಇನ್ನೊಂದು ನಮ್ಮ ಮುಂಬೈ ಇಂಡಿಯನ್ಸ್ ಟೀಮ್ ಬಗ್ಗೆ. ಸೊ ಎರಡೂ ಒಂದು ವಿಡಿಯೋಗಳಿಗೂ ಕೂಡ ನೀವು ಒಳ್ಳೆ ಸಪೋರ್ಟ್ ಅನ್ನ ಕೊಟ್ಟಿದ್ದೀರಾ. ಜೊತೆಗೆ ನಾವು ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ವಿ, ಮುಂದೆ ಯಾವ ಟೀಮ್ನ ರಿಟೆನ್ಷನ್ ಮಾಡಬೇಕು ಅಂತ. ಸೊ ತುಂಬಾ ಜನ ವೋಟ್ ಮಾಡಿದ್ದು ಸಿ ಎಸ್ ಕೆ ವಿಡಿಯೋ ಮಾಡಿ ಅಂತ. ಸಿ ಎಸ್ ಕೆ ತಂಡ ಯಾರನ್ನ ರಿಟೈನ್ ಮಾಡುತ್ತೆ, ಸೊ ಅದ್ರ ಬಗ್ಗೆ ಒಂದು ಡೀಟೇಲ್ಡ್ ಆದಂತ ವಿಡಿಯೋ ಮಾಡಿ, ಏನ್ ಸ್ಟ್ರಾಟಜಿ ಇರುತ್ತೆ ಸಿ ಎಸ್ ಕೆ ತಂಡದ್ದು ಅಂತ. ಸೊ ನೋಡ್ತಾ ಹೋಗೋಣ. ಈಗ ಸಿ ಎಸ್ ಕೆ ತಂಡ ಯಾವತ್ತೂ ಕೂಡ ಅವರ ಕೋರ್ ಟೀಮ್ ಹೇಗೆ ಮುಂಬೈ ಟೀಮ್ ಇದೆಯಲ್ಲ, ಸೊ ಹಾಗೇನೆ ಇವರು ಕೂಡ ತಮ್ಮ ಒಂದಷ್ಟು ಕೋರ್ ಫೈವ್ ಟು ಸಿಕ್ಸ್ ಪ್ಲೇಯರ್ಗಳನ್ನ ಯಾವತ್ತೂ ಇವರು ಬಿಟ್ಕೊಟ್ಟಿದ್ದಿಲ್ಲ. ಫ್ರಮ್ ಸೀಸನ್ ಒನ್ ನಾವು ನೋಡ್ತಿರೋ ಹಾಗೆ ಘಟಾನುಘಟಿ ಪ್ಲೇಯರ್ಗಳನ್ನು ಇವರು ಉಳಿಸ್ಕೊಂಡು ಬಂದಿದ್ದಾರೆ. ಸೊ ಧೋನಿ ಅಂತೂ ಇದ್ದಾರೆ, ರೈನಾ, ಜಡೇಜಾ ಇಂಥ ಪ್ಲೇಯರ್ಸ್ ಅನ್ನ ಇವರು ಬಿಟ್ಟಿದ್ದಿಲ್ಲ. ಸೊ ಈಗಲೂ ಕೂಡ ಈ ಸೀಸನ್ ಅಲ್ಲೂ ಕೂಡ ನಾವು ಅದನ್ನ ಅಬ್ಸರ್ವ್ ಮಾಡಬಹುದು. ಸೊ ಅವರ ಒಂದು ಥಿಂಕ್ ಟ್ಯಾಂಕ್ ನಲ್ಲಿರುವಂತಹ ಆರು ಪ್ಲೇಯರ್ಸ್ ಇದ್ದಾರೆ. ಸೊ ಈ ಆರು ಪ್ಲೇಯರ್ ನಮಗೆ ಇಲೆವೆನ್ ಅಲ್ಲಿ ಬಂದ್ಬಿಟ್ರೆ ಆಮೇಲೆ ಉಳಿದಂತ ಐದು ಪ್ಲೇಯರ್ಗಳನ್ನ ನಾವು ಮ್ಯಾನೇಜ್ ಮಾಡ್ಬೋದು. ಹೊಸಬರಾದ್ರೂ ಪರವಾಗಿಲ್ಲ, ಅವ್ರನ್ನ ಹಿಡ್ಕೊಂಡು ನಾವು ಮ್ಯಾನೇಜ್ ಮಾಡ್ತೀವಿ. ಜೊತೆಗೆ ಬಿಡ್ಡಿಂಗ್ ನಲ್ಲಿ ಒಂದಷ್ಟು ಆಟ ಆಡ್ತಾರೆ, ಅವರು ಸ್ಟ್ರಾಟಜಿ ಮಾಡ್ತಾರೆ. ಸೊ ಆ ಕಾರಣಕ್ಕೆ ಈಗ ಯಾವ ಒಂದಷ್ಟು ಪ್ಲೇಯರ್ಗಳು, ಆರು ಪ್ಲೇಯರ್ ಇಂಪಾರ್ಟೆಂಟ್ ಆಗಿ ಅವರು ಯಾರನ್ನ ಜೊತೆಗೆ ಆ ಆರು ಪ್ಲೇಯರ್ಗಳನ್ನ ರಿಟೈನ್ ಮಾಡೋದು ಅಥವಾ ಆರ್ ಟಿ ಎಂ ಏನೇ ಒಂದು ಪ್ಲಾನ್ ಇದ್ರೂ ಕೂಡ ಸೊ ಅವರನ್ನ ಈ ಅಮೌಂಟ್ಗಳಿದೆಯಲ್ಲ, ಈ ಕಂಡೀಷನ್ ಈಗಾಗಲೇ ನಿಮ್ಗೆ ತಿಳಿಸ್ದ ಹಾಗೆ, ಸೊ ಆ ಒಂದು ಕಂಡೀಷನ್ ಈ ಹದಿನೆಂಟು ಕೋಟಿ ಇಬ್ರು ಯಾರು, ಹದಿನಾಲ್ಕು ಕೋಟಿ ಇಬ್ರು ಯಾರು, ಹನ್ನೊಂದಕ್ಕೆ ಯಾರು, ನಾಲ್ಕು ಕೋಟಿಗೆ ಅನ್ಕ್ಯಾಪ್ಡ್ ಯಾರು ಅನ್ನೋದ್ರ ಬಗ್ಗೆ ಒಂದಷ್ಟು ಅವ್ರನ್ನ ಅಲ್ಲಲ್ಲಿ ಪ್ಲೇಸ್ ಮಾಡೋದು ದೊಡ್ಡ ಚಾಲೆಂಜ್ ಆಗುತ್ತೆ. ಸೊ ಮೊದಲನೇದಾಗಿ ಆ ಆರು ಪ್ಲೇಯರ್ಗಳು ಯಾರು ಅಂತ ನೋಡೋದಾದ್ರೆ, number one no doubt M S Dhoni, ಎರಡನೇದಾಗಿ ರವೀಂದ್ರ ಜಡೇಜಾ, ಮೂರನೇ ಪ್ಲೇಯರ್ ಬಂದ್ಬಿಟ್ಟು ಋತುರಾಜ್ ಗಾಯಕ್ವಾಡ್ ಅವರ ಕ್ಯಾಪ್ಟನ್ ಈಗ ಸದ್ಯಕ್ಕೆ. ಸೊ ಭವಿಷ್ಯದ ಪ್ಲೇಯರ್ ಅಂತ ಕೂಡ ದೊಡ್ಡ ಟ್ಯಾಲೆಂಟ್ ಇರುವಂತಹ ಪ್ಲೇಯರ್ ಋತುರಾಜ್ ಗಾಯಕ್ವಾಡ್. ಮೂರನೇದಾಗಿ ರವೀಂದ್ರ ಜಡೇಜಾ, ಚೆನ್ನೈ ಸೂಪರ್ ಕಿಂಗ್ಸ್ ನ ಕೋರ್ ಮೆಂಬರ್, ಹಲವಾರು ಬಾರಿ ಟ್ರೋಫಿಯನ್ನೇ ಗೆಲ್ಲುವಲ್ಲಿ ಅವರ ಪಾತ್ರ ಬಹಳ ದೊಡ್ಡದಿದೆ. ಹಾಗಾಗಿ ಅವ್ರನ್ನ ಖಂಡಿತ ಅವರು ರಿಟೈನ್ ಮಾಡ್ತಾರೆ. ಹಾಗೆ Shivam Dube, big six hitting player Shivam Dube, ಇದು ನಾಲ್ಕನೇ ಪ್ಲೇಯರ್. ಐದನೇ ಪ್ಲೇಯರ್ ಬಂದು ರಚಿನ್ ರವೀಂದ್ರ. ಸೊ ಬಹಳ ಉಪಯುಕ್ತವಾದಂಥ ಓಪನರ್, ಹಾಗೇನೆ ಬೌಲಿಂಗ್ ಕೂಡ ಇದೆ, ಫೀಲ್ಡಿಂಗ್ ಅಂತೂ ಅದ್ಭುತವಾಗಿದೆ. ಸೊ ಹಾಗಾಗಿ ರಚಿನ್ ರವೀಂದ್ರ ಅವ್ರನ್ನ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಪ್ಲಾನ್ ಅವ್ರದ್ದು ಇರುತ್ತೆ. ಸೊ ಹಾಗೆ ಕೊನೆಯದಾಗಿ ಮತೀಶಾ ಪತಿರಾಣ. ಪತಿರಾಣ ಅಂತೂ ಧೋನಿ ಅವರ ಅಪ್ಪಟ ಶಿಷ್ಯ, ಜೊತೆಗೆ ಚೆನ್ನೈಲಂತೂ ಅದ್ಭುತವಾದ ಕ್ರೇಜ್ ಇದೆ, ಒಳ್ಳೆ ಡೆತ್ ಬೌಲರ್, ಮಿನಿ ಮಲಿಂಗ ಅನ್ನೋದು ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಸೊ ಈ ಆರು ಪ್ಲೇಯರ್ನ ಚೆನ್ನೈ ಸೂಪರ್ ಕಿಂಗ್ಸ್ ಗಮನದಲ್ಲಿ ಇಟ್ಕೊಳ್ಳುತ್ತೆ, ಸೇಫ್ ಆಗಿ ಇಟ್ಕೊಳ್ಳೋಕೆ. ಜೊತೆಗೆ ದೀಪಕ್ ಚಹರ್ ಇಂಥ ಪ್ಲೇಯರ್ಸ್ ಎಲ್ಲ ಇದ್ದಾರೆ, ಬಟ್ ಇವನ್ ಈ ಆರು ಜನ ಅವರ ಪ್ರೈಮ್ ಲಿಸ್ಟ್ ಅಲ್ಲಿ ಇರ್ತಾರೆ. ಸೊ ಪ್ರೈಮ್ ಟಾರ್ಗೆಟ್ ಆಗಿರುತ್ತೆ. ಬಟ್ ಇಲ್ಲಿ ಅವ್ರಿಗೆ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಯಾವ ಆಟಗಾರನನ್ನ ಎಷ್ಟು ಕೋಟಿಗೆ ಉಳಿಸ್ಬೇಕು, ಈ ಆರು ಜನರನ್ನ ಉಳಿಸಿದ್ರೆ ಎಪ್ಪತ್ತೊಂಬತ್ತು ಕೋಟಿ ಉಡೀಸಾಗುತ್ತೆ, ಉಳಿದಿರೋದು ನಲವತ್ತೊಂದು ಕೋಟಿ. ಬಿಡ್ಡಿಂಗ್ ಅಲ್ಲಿ ಹೆಚ್ಚು ಆಟ ಆಡೋಕ್ಕಾಗಲ್ಲ. ಸೊ ಬಿಡ್ಡಿಂಗ್ ಅಲ್ಲಿ ಅಂತ ಪ್ಲೇಯರ್ ಬೇಕು, ಇಂಥ ಪ್ಲೇಯರ್ ಬೇಕು ಅಂತ ಒಂದಷ್ಟು ಅವರ ಒಂದು ವಿಶ್ ಲಿಸ್ಟ್ ಇರುತ್ತಲ್ಲ, ಅದನ್ನ ಪೂರೈಸ್ಕೊಳ್ಳೋಕ್ ಆಗಲ್ಲ ತುಂಬಾ ಕಡಿಮೆ ಬಜೆಟ್ ಇದ್ದಾಗ. ಸೊ ಅದಕ್ಕೇನೆ ಬಿಡ್ಡಿಂಗ್ನಲ್ಲೂ ಕೂಡ ಒಂದಷ್ಟು ಬಜೆಟ್ ಇರಬೇಕು, ಪರ್ಸ್ ಇರಬೇಕು. ಸೊ ಹಾಗೇನೆ ರಿಟೆನ್ಷನ್ ಅಲ್ಲೂ ಕೂಡ ನಾವೆಲ್ಲೂ ಮೋಸ ಹೋಗಬಾರ್ದು ಅಂತ ಅವ್ರು ಪ್ಲಾನ್ ಮಾಡ್ಕೊಳ್ತಾರೆ. ಬಟ್ ಇಲ್ಲಿ ಬಹಳ ಮುಖ್ಯವಾದಂತಹ ಒಂದು ರೂಲ್ ಮೊನ್ನೆ ಚೇಂಜ್ ಆಗಿದ್ದೇನು ಅಂತಂದ್ರೆ, ಅನ್ಕ್ಯಾಪ್ಡ್ ಪ್ಲೇಯರ್ ಆಗ್ತಾರೆ ಐದು ವರ್ಷ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡದೆ ಹೋದ್ರೆ ಅಂತ. ಸೊ ಹಾಗಾಗಿ ಧೋನಿ ಆ ಕೆಟಗರಿಲಿ ಬರ್ತಾರೆ. ಧೋನಿ ಅವ್ರನ್ನ ಈ ನಾಲ್ಕು ಕೋಟಿ ಕೆಟಗರಿಗೆ ಫಿಲ್ ಮಾಡಿದ್ರು ಅಂತ ನಾವು ಅಂದ್ಕೊಂಡ್ರು ಕೂಡ ಧೋನಿ ಅವ್ರಿಗೆ ಎಲ್ಲೊಂದ್ ಕಡೆ ಒಂದು ಪ್ರಶ್ನೆ ಕಾಡ್ಬೋದು. ನಮ್ಮ ಸಮಕಾಲೀನ ಆಟಗಾರರಾದಂಥ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇವರೆಲ್ಲ ದೊಡ್ಡ ಅಮೌಂಟ್ಗೆ ಬಿಡ್ಡಿಂಗ್ ಹೋಗ್ತಾರೆ. ಸೊ ಸಮಕಾಲೀನ ಅಂತಂದ್ರೆ ಅವ್ರ ಜೊತೆ ಆಡಿದಂಥವ್ರು, ಟೀಮ್ಮೇಟ್ಸ್, ಅವ್ರ ಅಂಡರ್ ಆಡಿದಂಥವ್ರು, ಇವರೆಲ್ಲ ದೊಡ್ಡ ಅಮೌಂಟ್ ಹೋಗ್ಬೇಕಾದ್ರೆ ನಾನು ನಾಲ್ಕು ಕೋಟಿಗೆ ಹೋಗೋದು ಎಷ್ಟು ಸರಿ ಅಂತ ಧೋನಿಗೆ ಅಂತ ಪ್ರೆಸ್ಟೀಜ್ಗಳಲ್ಲಿ ಬಟ್ ಇವನ್ ಅವನ್ ದೊಡ್ಡ ಲಾರ್ಜ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಈ ಧೋನಿ ಮೈಂಡಲ್ಲಿ ಅದೊಂದು ಓಡ್ಬೋದು, ನಾಲ್ಕು ಕೋಟಿಗೆ ನಾನು ಅಂತಂದಾಗ ಹೇಗೆ ಅವ್ರು ಅದನ್ನು ಒಪ್ತಾರ ಅಂತ. ಧೋನಿ ಸೆಲ್ಫ್ಲೆಸ್ ಪ್ಲೇಯರ್ ಅನ್ನೋದು ಎಲ್ಲ ಕಡೆ ಹೆಸರಾಗಿರುವಂಥದ್ದು. ಬಟ್ ಈ ವಿಚಾರದಲ್ಲಿ ಹೇಗೆ ಹೇಗೆ ಚೆನ್ನೈ ಟೀಮ್ ಅವ್ರನ್ನ ನಾಲ್ಕು ಕೋಟಿಗೆ ಕನ್ವಿನ್ಸ್ ಮಾಡಿ ಅನ್ಕ್ಯಾಪ್ ಪ್ಲೇಯರ್ ಅಂತ ಉಳಿಸ್ಕೊಳ್ಳುತ್ತಾ ಹೇಗೆ ಅಂತ. ಸೊ ಎರಡನೇದಾಗಿ ಈ ಹದಿನೆಂಟು ಕೋಟಿಗೆ ಇಬ್ಬರನ್ನ ಉಳಿಸೋ ಬಗ್ಗೆ ಮೇ ಬಿ ಅದ್ರಲ್ಲಿ ಒಂದು ರವೀಂದ್ರ ಜಡೇಜಾ ಆಗ್ಬೋದು. ಯಾಕಂದ್ರೆ ರವೀಂದ್ರ ಜಡೇಜಾ ಏನಾದರೂ ಬಿಡ್ಡಿಂಗ್ ಬಂದ್ರೆ ಒಳ್ಳೆಯ ಮೊತ್ತಕ್ಕೆ ಹೋಗ್ತಾರೆ. ಯಾಕಂದ್ರೆ ತ್ರೀ ಡೈಮೆನ್ಷನ್ ಪ್ಲೇಯರ್, ಬ್ಯಾಟಿಂಗ್ ಇದೆ, ಬೌಲಿಂಗ್ ಇದೆ, ಅದ್ಭುತ ಫೀಲ್ಡರ್, ಜೊತೆಗೆ ಒಳ್ಳೆ ಫಿನಿಷರ್ ಕೂಡ. ಸೊ ಹಾಗಾಗಿ ಹದಿನೆಂಟು ಕೋಟಿ ಒಂದು ಲಾಕ್ ಆಗಿರುತ್ತೆ ರವೀಂದ್ರ ಜಡೇಜಾಗೆ. ಎರಡನೇ ಹದಿನೆಂಟು ಕೋಟಿ ಯಾರು ಅಂತ ಋತುರಾಜ್ ಗಾಯಕ್ವಾಡ್, ಹೌದು ಅವರ ಕ್ಯಾಪ್ಟನ್, ಒಳ್ಳೆ ಪ್ಲೇಯರ್, ಫ್ಯೂಚರ್ಗೆ ಬೇಕಾಗುವಂತಹ ಪ್ಲೇಯರ್. ಬಟ್ ಹದಿನೆಂಟು ಕೋಟಿ ವರ್ತಾ ಅನ್ನೋದು ಈಗಿರುವಂತಹ ಪ್ರಶ್ನೆ. ನೀವೇನಂತೀರ ಅದನ್ನು ಕಮೆಂಟ್ ಮಾಡಿ. ಹದಿನೆಂಟು ಕೋಟಿಗೆ ಋತುರಾಜ್ ಗಾಯಕ್ವಾಡ್ ಅವ್ರನ್ನ ಉಳಿಸ್ಕೊಳ್ಳೋದು ಇಷ್ಟು ಮಟ್ಟಿಗೆ ಸರಿ ಅಂತ. ಹಾಗೆ ಹದಿನೆಂಟು ಅವರಿಬ್ರು ಅಂತ ನಾವು ಈಗ ಸದ್ಯಕ್ಕೆ ಅನ್ಕೊಳ್ಳೋಣ. ಅವರಿಬ್ರು ಪ್ರೈಮ್ ಪ್ಲೇಯರ್ಸ್, ಬ್ಯಾಟ್ಸ್ಮನ್ ಹಾಗೇನೆ ಆಲ್ರೌಂಡರ್. ಹದಿನಾಲ್ಕು ಕೋಟಿ ಇಬ್ರು ಯಾರನ್ನ ಉಳಿಸ್ತಾರೆ, ಇದು ಈಗ ಪ್ರಶ್ನೆ. ಶಿವಮ್ ದುಬೆಗೆ ಹದಿನಾಲ್ಕು ಕೋಟಿ I think ಜಾಸ್ತಿ ಅದು. ಹದಿನಾಲ್ಕು ಕೋಟಿ ಆಲ್ರೌಂಡರ್ ಹೌದು, ಎಲ್ಲ ಫೈನ್, ಬಟ್ ಹದಿನಾಲ್ಕು ಕೋಟಿ ಅವ್ರಿಗೆ ಜಾಸ್ತಿ ಆಯ್ತು ಅಂತ ನಂಗೆ ಅನ್ಸುತ್ತೆ. ಹನ್ನೊಂದು ಓಕೆ ಅಂತ. ಸೊ ದುಬೆ ಮೇ ಬಿ ಹದಿನಾಲ್ಕು ಹನ್ನೊಂದರಲ್ಲಿ ಒಂದರಲ್ಲಿ ಪ್ಲೇಸ್ ಮಾಡ್ಬೋದು ಅವರು, ಋತುರಾಜ್ ಜಡೇಜನ ಕನ್ಫರ್ಮ್ ಮಾಡಿದ್ರೆ. ಹಾಗಾದ್ರೆ ರಚಿನ್ ರವೀಂದ್ರ ಬಹಳ ಚೀಪಾಗಿ ಕಳೆದ ಬಾರಿ ಅವ್ರಿಗೆ ಸಿಕ್ಕಿದ್ರು ರಚಿನ್ ರವೀಂದ್ರ. ಸೊ ಅವ್ರಿಗೀಗ ಮತ್ತೆ ಅವ್ರು ಹೆಚ್ಚಿನ ಮೊತ್ತ ಕೊಡ್ತಾರೆ ಅಂತ ನನ್ಗೆ ಅನ್ಸಲ್ಲ. ಸೊ ಮೇ ಬಿ ಆ ಕಾರಣಕ್ಕೆ ಅವರು ಹದಿನಾಲ್ಕು ಕೋಟಿ ಡೌಟು, ಹನ್ನೊಂದು ಕಷ್ಟ. ಸೊ ಎರಡನ್ನ ಬಿಟ್ಟು may be R T M ಪ್ರಯತ್ನ ಪಡ್ಬೋದು ರಚಿನ್ ರವೀಂದ್ರ. ಸೊ ಇದು ರಚಿನ್ ರವೀಂದ್ರ ಕೇಸ್ ಆದ್ರೆ, ಇನ್ನು ಪತಿರಾಣ, ಮೇ ಬಿ ಪತಿರಾಣ ಅವ್ರನ್ನ ಹನ್ನೊಂದು ಕೋಟಿ ಕೊಟ್ಟು ಉಳಿಸ್ತಾರ ಅನ್ನೋದು ಕೂಡ ಪ್ರಶ್ನೆ. ಹನ್ನೊಂದು ಕೋಟಿ ವರ್ತಿದಾರ ಅಂತ, ಯಾಕಂದ್ರೆ ಅದ್ಭುತವಾದಂಥ ಬೌಲರ್ ಹೌದು, ಬಟ್ ನಮ್ಮ ಲೀಗ್ ಬಿಟ್ರೆ ಬೇರೆ ಯಾವ ಲೀಗ್ನಲ್ಲೂ ಕೂಡ ಅಂತ ಇಂಪ್ಯಾಕ್ಟ್ ಅನ್ನೋದಿಲ್ಲ. ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲೂ ಕೂಡ ಪತಿರಾಣ I P L ಲೆವೆಲಲ್ಲಿ ಇಂಪ್ಯಾಕ್ಟ್ ಮಾಡಿಲ್ಲ. ಸೊ ಹಾಗಾಗಿ ಮೇ ಬಿ ಅವ್ರನ್ನೂ ಆರ್ ಟಿ ಎಮ್ಗೆ ಟ್ರೈ ಮಾಡಬಹುದು ಅಂತ ಅನ್ಸುತ್ತೆ. ಸೊ ಸದ್ಯಕ್ಕೆ ಈ ಕ್ಯಾಲ್ಕುಲೇಷನ್ ಇದೆ, ಇಷ್ಟು ಪ್ಲೇಯರ್ಗಳು, ಜಡೇಜಾ, ಋತುರಾಜ್, ಧೋನಿ ಮೂರನ್ನ ಮೂರು ಜನರನ್ನ ಒಂದಷ್ಟು ಅಮೌಂಟ್ಗೆ ಇಟ್ಕೊಂಡು ಹದಿನೆಂಟು ಹದಿನೆಂಟು ಅಥವಾ ಹದಿನೆಂಟು ಋತುರಾಜ್ನೇನಾದ್ರೂ ಹದಿನಾಲ್ಕಕ್ಕೆ ಒಪ್ಸ್ತಾರ ಗೊತ್ತಿಲ್ಲ, ಮ್ಯಾನೇಜ್ಮೆಂಟ್ ಹೇಗೆ ಅವ್ರನ್ನ ಕನ್ವಿನ್ಸ್ ಮಾಡುತ್ತೆ ಅಂತ. ಬಟ್ ಧೋನಿ ಅವ್ರನ್ನ ನಾಲ್ಕು ಕೋಟಿಗೆ ಅನ್ಕ್ಯಾಪ್ಟ್ ಅಂತ ಇಟ್ಕೊಂಡು ಅವ್ರು ಸದ್ಯಕ್ಕೆ ಮೂರು ಪ್ಲೇಯರ್ಗಳನ್ನ ಇಟ್ಕೊಂಡು ಉಳಿದಂತ ಮೂರು ಪ್ಲೇಯರ್ಗಳನ್ನ ಆರ್ ಟಿ ಎಮ್ಗೆ ಪ್ರಯತ್ನ ಪಡಬಹುದು ಸದ್ಯಕ್ಕೆ ನನಗೆ ಆ ಥರ ಅನಿಸ್ತಾ ಇದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಧೋನಿ ಏನಾದ್ರೂ ನಾಲ್ಕು ಕೋಟಿಗೆ ನಾನು ಉಳಿಯಲ್ಲ ಅಂತಂದ್ರೆ ಅವ್ರೇನಾದ್ರೂ ಬಿಡ್ಡಿಂಗಿಗೆ ಬಂದು ಆರ್ ಟಿ ಎಮ್ಗೆ ಚೆನ್ನಾಗಿ ಪ್ರಯತ್ನ ಪಡುತ್ತಾ, ಧೋನಿ ಬಿಡ್ಡಿಂಗ್ ಬಂದ್ರೆ ಹೇಗಿರುತ್ತೆ ಅಂತ ಕೂಡ ಬಹಳಷ್ಟು ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಸೊ ಇದು ಚೆನ್ನೈನ. ಇದನ್ನ ಬಿಟ್ಟು ಬೇರೆ ಪ್ಲೇಯರ್ಗಳು ಒಂದಷ್ಟು ಮೈಂಡಲ್ಲಿ ಇರ್ಬೋದು, ಬಟ್ ಅವ್ರನ್ನ ಆರ್ ಟಿ ಎಂ ಅಲ್ಲಿ ಟ್ರೈ ಮಾಡ್ತಾರೇನೋ, ಆ ಒಂದು ಪ್ಲಾನ್ ಮಾಡ್ತಾರೆ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಹೇಗಿತ್ತು ಈ ಸಿ ಎಸ್ ಕೆ ರಿಟೆನ್ಷನ್ ವಿಚಾರ? ಯಾರನ್ನ ರಿಟೈನ್ ಮಾಡಬೇಕು? ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.